ಮಕ್ಕಳಿಗೆ ಆಟಕ್ಕೆ ಗ್ರೌಂಡ್ ಚೆನ್ನಾಗಿರ್ಬೇಕು, ಮನೆಗೆ ಕಂಪೌಂಡ್ ಚೆನ್ನಾಗಿರ್ಬೇಕು. ಮನೆಗಾಗ್ಲಿ, ಮಠಕ್ಕಾಗ್ಲಿ, ಶಾಲೆಗಾಗ್ಲಿ. ದೇವ್ರು ಏನ್ ಮಾಡ್ಯಾನ, ಇದಕ್ಕೂ ಒಂದು ಕಂಪೌಂಡ್ ಹಾಕಿಟ್ಟಾನ. ಯಾವಾಗ ಓಪನ್ ಆಗ್ತಾವ, ಯಾವಾಗ ಬಂದ್ ಆಗ್ತಾವ, ಅವಕ್ಕೂ ದೇವ್ರು ತಾನೇ ಆಟೋಮೆಟಿಕ್ ಮಾಡಿಟ್ಟಾನ. ಕಂಪೌಂಡ್ ಇರ್ಲಿಲ್ಲ ಅಂತ ಮನೆ, ಕಂಪೌಂಡ್ ಇರ್ಲಿಲ್ಲ ಮನೆ ಏನಾಗ್ತದೆ ಗೊತ್ತಾ? ಹಗಲತ್ತ ಮಂದಿ ಹೋಗ್ತಾವ, ರಾತ್ರಿ ಹಂದಿ ಹೋಗ್ತಾವ. ಜೀವನದಾಗ ಅಣ್ಣ ಮೈಕ್ ಲೈಕ್ ಇರ್ಬೇಕು. ನಮ್ದು ನಾವು ಏನು ನುಡಿಸ್ತೀವಿ, ಈ ಹೆಣ್ಮಕ್ಳು ಅವ್ರು ರೊಟ್ಟಿ ಮಾಡ್ತಾರ, ಸುಮ್ಮನೆ ರೊಟ್ಟಿ ಮಾಡ ಚಂದ ನಾದತಾರ, ಜಿಗಿ ಆದ್ರೆ ನೋಡ್ತಾರ, ಮತ್ತೆ ರೊಟ್ಟಿ ತಿರು ಹಾಕ್ತಾರ, ಹಿಂಗೆ ಮುಟ್ಟು ನೋಡ್ತಾರ, ಹಿಂಗೆ ಮುಟ್ಟು ನೋಡ್ತಾರ. ನಾವು ಹಂಗೆ ತಟ್ಟಿ ನೋಡ್ಬೇಕು ತಬಲ. ಓಕೆ, ಹಾ ಈಗ ಸ್ವಲ್ಪ ಬಂತು ಜೀವ. ಯಾಕಂದ್ರೆ ಅಣ್ಣ ನಿಂದು ನೋಡು, ನಾವಿಬ್ಬರು ಗಂಡ ಹೆಂಡತಿ ಇದ್ದಂಗ.
Hello, hello,
ಖರೆ ರೀ, ನಮ್ಮ ಶಾಸ್ತ್ರ ಅದ.
hello, hello.
ನೀವೆಲ್ಲ ನೀವೆಲ್ಲ ಶಾಸ್ತ್ರ.
ಇನ್ನೂ ಚೂರು ಬೇಕು, ಸೌಂಡ್ ಬೇಕು ಸ್ವಲ್ಪ ಸ್ವಲ್ಪ.
ಹಲೋ, ನೀವೆಲ್ಲ ಶಾಸ್ತ್ರ ಪಂಡಿತರೇ ಇದ್ದೀರಿ.
ಹಲೋ, hello,
ಶಾಸ್ತ್ರ ಬೇಕು. ಕಾಲೇಜಲ್ಲಿ ಎಲ್ಲ professor principal ಇದ್ದಾರೆ.
hello, hello, okay.
ರಾಸಾಯನ ಶಾಸ್ತ್ರ, ಭೌತಶಾಸ್ತ್ರ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಇದು ಹಿಂದೂಸ್ತಾನಿ ಸಂಗೀತದ ಶಾಸ್ತ್ರ. ನಾವು ಹಾಡೋದು ವಚನ ಶಾಸ್ತ್ರ. ಶಾಸ್ತ್ರದಾಗ ರಾಗದಾಗ ಮಾಡೋದು ಸ್ತೋತ್ರ. ಶಾಸ್ತ್ರ ಬೇರೆ, ಶಸ್ತ್ರ ಬೇರೆ. ಅಕಾರ ಶಾ ಸಂಗೀತದಾಗ ಅಕಾರ ಬರ್ಬೇಕು, ಉಕಾರ ಬರ್ಬೇಕು. ಅಕಾರ ಉಕಾರ ಬಂದು ಅದು ಒಂದು ಸಂಸ್ಕಾರ ಆಗುತ್ತೆ. ಇದು ಶ್ರುತಿ ಎರಡು ಕೂಡ್ಯಾವ. ಈ ಶ್ರುತಿಯಿಂದ ಈ ಶ್ರುತಿ ಹಾಡಬೇಕು. ಶ್ರುತಿ ಮತ್ತು ಶ್ರುತಿ ಹಾಡಾಕ ಶ್ರುತಿ ಬೇಕು, ಓದಾಕ ಕೃತಿ ಬೇಕು. ಈ ಶ್ರುತಿ ಕೃತಿ ಎರಡು ಸೇರಿದಾಗ ಸಂಸ್ಕೃತಿ ಆಗುತ್ತ, ಸಂಸ್ಕೃತಿ ಆಗುತ್ತ. ಇವರು ಹಾಡಾಕ ಒಂದು ರಾಗ ಇದೆ, ಹಾಡಾಕ ಒಂದು ರಾಗ, ಕೂಡಾಕ ಒಂದು ಜಾಗ. ಹಾ, ಅದು ಕನೆಕ್ಷನ್ ಮಾಡ್ತಾ ಇದ್ದಾರೆ. ಜೀವನದ ಕನೆಕ್ಷನ್ ಬೇಕು, ಜೊತೆಗೆ ರಿಲೇಷನ್ ಬೇಕು. ಕನೆಕ್ಷನ್ ಇರ್ಲಿಲ್ಲ ಬಹಳ ಪರೇಶಾನ್. ನಮಗೆ ಬಸವಾದಿ ಶರಣರ ವಚನ ಸಾಹಿತ್ಯವೇ ನಮ್ಮ ಕನೆಕ್ಷನ್ ಇದೆ. ಆ ಕನೆಕ್ಷನ್ ಮೇಲೆ ನಾವು ರಿಲೇಷನ್ ಅದೇ ಅಷ್ಟೇ. ಚಿತ್ರಗೀತೆ ವಿಚಿತ್ರ ಗೀ- ಗೀತೆಗಳು ಕೇಳಿದ ಮನಸ್ಸು ವಿಚಿತ್ರ ಆಗ್ತದೆ. ಇನ್ನೊಂದು ಸ್ವಚ್ಛಂದವಾಗಿ ಹಾಡ್ಲಿಕ್ಕೆ ರೆಡಿ ಇದ್ದಾರೆ. ಇವ್ರು ಮೂಡಿದ್ದಾಗೆ ನಾವು ಗೂಡು ಕಟ್ಟಬೇಕು. ಮೂಡ್ ಹೋಯ್ತು ಹಾಡೋರ್ದು ಗೂಡು ಕಟ್ಟೋದು ಆಗಲ್ಲ. ಮನ್ಯಾಗನೂ ಅಷ್ಟೇ, ಮನ್ಸಿನ ಗೂಡು ಕಟ್ಟಬೇಕು ಭಾಳ ಕಷ್ಟ. ಆಹಾ, ಫೇಸ್ ನೋಡಿ ಚಂದ ಗೂಡು ಕಟ್ಟಬೇಕು. ಇದು ಫೇಸ್ ನೋಡಿ ಎಷ್ಟು ಗಾಡಿ ರೇಸೇ ಅಲ್ಲತ್ತವ, ಕೇಸೇ ಅಲ್ಲತ್ತವ. ಮನುಷ್ಯ ಮೂಡಿರ್ಬೇಕ್ರಿ. ಅಲ್ಲಿ ಮೂಡ್ನಾಗ ಇಟ್ಟು ಕೆಲವರು ಮಾತಾಡ್ತಾ ಇದ್ದಾರೆ, ಮಾತಾಡ್ರಿ, ತಪ್ಪಲ್ಲ ನಿಮ್ದು.